Shivamogga ಜಿಲ್ಲೆಯ ಭದ್ರಾವತಿಯಲ್ಲಿ ಪೇಪರ್ ಟೌನ್ ಪೊಲೀಸ್ ಠಾಣೆ ಮುಂದೆ ನಗರದ ಸುರಗಿ ತೋಪು ಗಣೇಶ ವಿಸರ್ಜನೆ ಸಮಯದಲ್ಲಿ ಗಲಾಟೆ ನಡೆದಿದ್ದು, ಗಲಾಟೆ ಮಾಡಿದವರನ್ನ ಬಿಟ್ಟು ಅಮಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ ಎಂದು ಆರೋಪಿಸಿ ಅರೆಸ್ಟ್ ಆದವರ ಪೋಷಕರು ಪೇಪರ್ ಟೌನ್ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಅಹೋರಾತ್ರಿ ಪ್ರತಿಭಟನೆ ಕೈಗೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಭದ್ರಾವತಿಯ ಜೆಡಿಎಸ್ ಅಧ್ಯಕ್ಷ ಕರುಣಾಮೂರ್ತಿ ಹಾಗೂ ಜೆಡಿಎಸ್ ಯುವ ಮುಖಂಡ ಅಜಿತ್ ಹಾಗೂ ಪೋಷಕರು ಅಹೋರಾತ್ರಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ.
ಪಕ್ಷಪಾತದ ಪೊಲೀಸರಿಗೆ ಅಯ್ಯಯ್ಯೋ! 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 ಕಾನೂನಂತೆ ಕಾನೂನು.
ಬುಧವಾರ ಐದನೇ ತಾರೀಕಿನಂದು ಸುರ್ಗಿತೋಪಲ್ಲಿ ಗಣಪತಿ ಅದ್ದೂರಿ ಮೆರವಣಿಗೆ ನಡೀತಿತ್ತು, ವಿಸರ್ಜನಾ ಕಾರ್ಯಕ್ರಮ ನಡೀತಿತ್ತು. ಆ ಸಂದರ್ಭದಲ್ಲಿ ಸುಮಾರು ಬೆಳಿಗ್ಗೆಯಿಂದನೂ ಹೊರಗಡೆ ಹುಡುಗರು ಈ ಮತ್ತು ಬೇರೆ ಆಗದೇ ಇರೋ ಹುಡುಗರು ಬಂದು ಆ ಗಣಪತಿ ಸಂಘದವ್ರಿಗೆ ಕಿರಿಕಿರಿ ಮಾಡ್ತಾನೆ ಇದ್ದರು. ಗಲಾಟೆ ಮಾಡಿ ಸಣ್ಣ ಪುಟ್ಟ ಗಲಾಟೆ ಆಗ್ತಾನೆ ಇತ್ತು. ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಬುಳ್ಳಾಪುರದಿಂದ ಮತ್ತು ಎಂ ಪಿ ಹೊರಗಡೆಯಿಂದ ಬಂದು ಮತ್ತು ಸುರ್ಗಿತೋಪಲ್ಲಿ ಒಂದು ಎರಡು ಮೂರು ಜನ ಸೇರಿಕೊಂಡು ನಮ್ಮ ಗಣಪತಿ ಸಂಘದ ಪದಾಧಿಕಾರಿಯಾದ ಜೀವನ್ ಎಂಬುವನಿಗೆ ಹಲ್ಲೆ ನಡೆಸಿದಾಗ, ಆವಾಗ ಅಲ್ಲಿ ಸುತ್ತಮುತ್ತ ಇದ್ದ ಎಲ್ಲ ಗಣಪತಿ ಸಂಘದ ಪದಾಧಿಕಾರಿಗಳು, ಹೆಣ್ಣು ಮಕ್ಕಳು ಎಲ್ಲರೂ ಬಿಡಿಸಲು ಹೋದಾಗ ಪೊಲೀಸರಿಗೆ ಏನೋ ತಿಳಿಯದೇನೆ ಬಂದು ಏಕಾಏಕಿ ಎಲ್ಲರ ಮೇಲೆ ಲಾಠಿ ಚಾರ್ಜ್ ಮಾಡಿ ತಳ್ಳಾಡಲು ಶುರು ಮಾಡಿದ್ರು. ಆಗ ಹುಡುಗರು ಬಿಡಿಸಲು ಹೋದಾಗ ಪೊಲೀಸರಿಗೂ ಇವ್ರಿಗೂ ತಳ್ಳಾಟ ಆದಾಗ ಪೊಲೀಸರಿಗೆ ಪೊಲೀಸರೊಬ್ಬರು ಬಿದ್ದಾಗ ಅದನ್ನು ತಪ್ಪು ತಿಳ್ಕೊಂಡು ಪೊಲೀಸರು ಅಸಾಲ್ಟ್ ಕೇಸನ್ನು ಮಾಡಿರುತ್ತಾರೆ. ಜೊತೆಗೆ ಆ ಮನು ಎಂಬುವನಿಗೆ ಏನು ಹೊಡ್ತಾನೆ, ಪೊಲೀಸರ ಮುಂದೆನೇ ಎಲ್ಲ ಆಗಿರೋದು, ಎಲ್ಲಾನು ಪೊಲೀಸರಿಗೆ ಎಲ್ಲ ಗಮನದಲ್ಲಿದೆ. ಆದರೂ ಅವ್ನು ಮನು ಒಂದು ಕಂಪ್ಲೇಂಟ್ ಕೊಟ್ಟ ಅಂತೇಳಿ ಅವನು ನಮ್ಮ ಗಣ ಪದಾಧಿಕಾರಿಗಳ ಮೇಲೆ, ಸಂಘದ ಪದಾಧಿಕಾರಿಗಳ ಮೇಲೆ ತ್ರೀ not seven ಕೇಸನ್ನು, ಸುಳ್ಳು ಕೇಸನ್ನು ದಾಖಲಿಸಿರುತ್ತಾರೆ. ಇದರ ವಿರುದ್ಧ ಹೋರಾಟ ಮಾಡ್ತಿದ್ದೇವೆ.
ನಮ್ಮ ಸುರ್ಗಿತೋಪಲ್ಲಿ ನಮ್ಮ ಮಕ್ಕಳು ಯಾವ ಗಲಾಟೆಗೂ ಹೋದೋರಲ್ಲ. ನಾವೊಂದು ನಲ್ವತ್ತು ವರ್ಷದಿಂದ ಇದ್ದೀವಿ, ಯಾವ ಗಲಾಟೆಗೂ ಹೋದೋರಲ್ಲ. ಚೌಡಮ್ಮನ ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ನೆಮ್ಮದಿಯಾಗಿದ್ದ ಹುಡುಗರ್ನ ಏನೋ ವರ್ಷಕ್ಕೊಂದು ಹಬ್ಬ, ಗಣಪತಿ ಹಬ್ಬ ಮಾಡ್ಕೊಂಡು ವಿಸರ್ಜನೆ ಮಾಡೋ ಟೈಮಿಗೆ ಬೇರೆ ಊರಿಂದ ಎಲ್ಲ ಬಂದು ಗಲಾಟೆ ಮಾಡಿ ತ್ರೀ not seven case ಹಾಕಿ ನಮ್ಮ ಮಕ್ಳನ್ನ ಒಳಗೆ ಹಾಕಿದ್ದಾರೆ. ಅದು ಮಾಡಿದವರೇ ಗಲಾಟೆ ಬೇರೆ, ಆ ನನ್ನ ಮಕ್ಕಳು ಹೊರಗಡೆ ಓಡಾಡ್ತಿದ್ದಾರೆ. ದಯವಿಟ್ಟು ನಮ್ಗೆ ಇದಕ್ಕೆ ನ್ಯಾಯ ಕೊಡಿಸಿ. ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ ಗೊತ್ತಿಲ್ಲ, ಅವ್ರಿಗೆ ಒಳ್ಳೇದಾಗಬಾರ್ದು ಅಷ್ಟೇ, ಅವ್ರಿಗೆ ಹಿಡಿಬೇಕಷ್ಟೇ.
ಪಕ್ಷಪಾತದ ಪೊಲೀಸರಿಗೆ ಅಯ್ಯಯ್ಯೋ! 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 ಕಾನೂನಂತೆ ಕಾನೂನು.